ಅಲೇ ಇದ್ಯಾಕೆ ಮಾದೇವಿ ಹಿಂಗ್ ಕುತ್ಕೊಂಡ್ಬಿಟ್ಟೆ? ನಡಿಯ ಮಂತಕ್ ಹೋಗೋಣ, ಒತ್ತಕತ್ತಲ್ಲ ಒತ್ ಮುಳುಗ್ತು. ಏ ಏಮಂತಕ್ ಹೋಗಂ ಬಡಕತ್ತಾಗೆ. ಹಾ ನಂಗಂತ್ರ ಸಾಕಾಗ್ ಸಾಕಾಗ್ ಹೋಗ್ಬಿಟ್ಟತ್ ನೋಡು. ಹ್ಮ್ ಈ ಕೂಲಿಗ್ ಬರ್ಬೇಕು, ಕೂಲಿಗ್ ಬಂದ್ ಮತ್ ಹೋಗ್ ಮನೆಗೆ ಅಡಿಗೆ ಮಾಡ್ಬೇಕು. ಆ ನನ್ಗಂತ್ರು ಅಂದ್ರೆ ಓಟ ಸಾಕಾಗ್ ಹೋಗ್ಬಿಟ್ಟತಿ ಜೀವನ. ಹಾ ಹೊರಗೂ ದುಡಿಬೇಕು, ಒಳಗೂ ದುಡಿಬೇಕು. ಏ ಏನ್ ಮಾಡಕ್ಕ ತಗ ಮತ್ತೆ, ಹಳ್ಳಿ ಜನರು ಬದುಕು ಹಿಂಗೆ ಅವ ಮತ್ತೆ. ಹ್ಮ್ ಹೊಲ್ದಾಗೂ ಮಾಡಕು ಮತ್ ಮನೆಗೂ ಮಾಡ್ಬೇಕು. ಏ ನನಗಂತೂ ಸಾಕಾಗ್ ಹೋಗ್ಬಿಟ್ಟತ್ತವ ಈ ಬದುಕೆಲ್ಲ. ಹ್ಮ್ ಮತ್ ಮನೆಗೆ ಹೋಗಿ ಎಲ್ಲರಿಗೂ ಕೂಳ್ ಬೇಯಿಸಿ ತಟ್ಟೆಗೆ ಉಣ್ಣಕ್ ಇಡ್ಬೇಕ್ ಕಣೆ. ಹ್ಮ್ ನನಗಂತೂ ಬೇಜಾರ್ ಬಂದ್ ಹೋಗ್ಬಿಟ್ಟತ್ ನೋಡು. ಅಯ್ಯ ಹಂಗ ಅನ್ಕಂತ ಹೋದ್ರೆ ಜೀವನ ಸಾಕ್ಸಕ್ಕಾದೀತಿ. ಆ ಏನ ಒಂದ್ ಮಾಡ್ಕೊಂತ ತಿನ್ಬೇಕು, ಜೀವನ ಸಾಕ್ಸ್ಕೊಂಡ್ ಹೋಗ್ತಾ ಇರ್ಬೇಕವ. ನಡಿ ನಡಿ ಹೋಗೋಣ. ಹಾ ಇಲ್ಲೇ ಯೋಟತನ ಅಂತ ಕುತ್ಕಂತೀಯ. ಹಾ ಹಿಂಗ್ ಯೋಚನೆ ಮಾಡ್ಕೊಂತ ಹಾ ಈ ಮನೆಗೆ ಹೋದ್ರೆ ಬೇಗ ಏನಾರ ಏನ್ ಮಾಡ್ಬೋದು ಅಂತ ಮನೆಗಾರ ಹೋಗಿ ಯೋಚನೆ ಮಾಡ್ಬೋದು. ಇಲ್ಲೇ ಕುತ್ಕಂದ್ರೆ ಏನ್ ಮಾಡಕ್ಕಾಕತಿ? ಯಾ ನಿಂದೇನ್ ಬಿಡವ, ನಿನ್ ಸೊಸೆ ಮಾಡಿರ್ತಾಳೆ, ಹೋಗೋ ಒಟ್ಟತ್ತಿಗೆ ಉಣ್ತೀಯ ಸುಮ್ಮ ಹಾಕಂತೀಯ. ನಂದು ಹಂಗಲ್ವಲ್ಲ. ಹ್ಮ್ ಮನೆಗೆ ಹೋಗಿ ಮೂರ್ ಸತಿ ಕಾಸು ಹೊಡೆದು ಬಾಗಿ ನೀರ್ ಹಾಕಿ ಮತ್ ಸಾರಿ ಜೋಡಿಸ್ಕೊಂಡು ಸಾರು ಮಾಡಿ ಮುದ್ದೆ ಮಾಡಿ ಎಲ್ಲರಿಗೂ ಉಣ್ಣಕ್ಕೆ ಇಟ್ಬಿಟ್ಟು ನಾ ಉಣ್ಬಿಟ್ಟು ಮತ್ತೆಲ್ಲ ತೊಳೆದು ಬೋಳ್ದು ಮಕ್ಕ ಬಕ್ಕಲ್ಲ. ಹ್ಮ್ ಮತ್ತೆಲ್ಲ ಆಟಕ್ಕೆ ಎದ್ದು ಎಲ್ಲ ಬೇಯಿಸಿ ಇಟ್ಬಿಟ್ಟು ಮತ್ ಬರ್ಬೇಕಲ್ಲ ಕೂಲಿಗೆ. ಆ ಒಂದು ಒಟ್ಟು ಸಾಕಾಗಿ ಹೋಗ್ಬಿಟ್ಟತ್ ನೈ. ಏ ಮತ್ತೆ ಒಳ್ಳೆಗಿನ್ ಬದುಕು ಅಂದ್ರೆ ಹಂಗೆ ಕಣೆ. ಮತ್ತೆ ನಡ್ ನಡ್ ಹೋಗೋಣ. ಏ ಮನೆಗೆ ಹೋಗಿ ಏನ್ ಸಾರು ಮಾಡಿದೆ ಅನ್ನೋದು ಚಿಂತೆ ಆಗ್ಬಿಟ್ಟತ್ ಬಿಡು. ಸಾರು ಮಾಡಕತ್ತ ಏನೂ ಇಲ್ಲ. ಏನ್ ಮಾಡೋದು ಏನೋ ಹೋಗೀಗ. ಯಾಕೆ ಬೆಳಗ್ಗೆ ಮಾಡಿ ಸಾರು ಗೀರು ಏನು ಇಲ್ವೇನು? ಏನಾರ ಸಾರಿದ್ರೆ ಒಂದಿಟ್ಟು ಹೋಗಿ ಮುದ್ದೆ ಮಾಡಿದ್ರೆ ಆಕತ್ತೆ. ಏ ಇಲ್ಲ ಕಣಕ, ಬೆಳಗ್ಗೆ ಸಾರು ಮಾಡಿ ಬರ್ಲಿಲ್ಲ. ಹ್ಮ್ ಪಲಾವ್ ಮಾಡಿಟ್ಟು ಬಂದೆ. ಆ ಹುಡುಗ ಈ ಸ್ಕೂಲಿಗೆ ತಗೊಂಡ್ ಹೋಗ್ಕೊಂಡ್ ಕಣಮ್ಮ ಪಲಾವ್ ಮಾಡ್ಕೊಡು ಅಂತ. ಹ್ಞೂ ಅದಕ್ಕೆ ಅದು ಪಲಾವ್ ಮಾಡಿಕೊಟ್ಟು ನಾನು ಒಂದು ರೊಟ್ಟಿ ತಿಂದು ನಮ್ಮ ಅಯ್ಯಪ್ಪನ ತಿಂದು ಹೊಲ್ತ ಕಡೆಗೆ ಹೋತು. ನಾನು ಈ ಕಡೆ ತಿಂದು ಬಂದಿದ್ದೆ. ಈಗ ಹೋಗಿ ಮತ್ತೆ ಸಾರಿ ಜೋಡಿಸ್ಬೇಕಲ್ಲ, ಅದಕ್ಕೆ ಚಿಂತೆ ಬಂದತಿ ಏನು ಹೋಗಿ ಮಾಡೋದು ಅಂತಂದು. ಏನೋ ಒಂದ್ ಮನೆಗೆ ಹೋದ್ಮೇಲೆ ಗೊತ್ತಾಕತ್ತಾಗ ಏನ್ ಮಾಡೋದು ಅಂತಂದು. ಆ ಮನೆಗೆ ಏನ್ ಐತಿ ಅಂತ ನೋಡ್ಬಿಟ್ಟು ಏನೋ ಒಂದ್ ಮಾಡ್ಕೊಂಡ್ರ ಆಕತೆ. ನಡಿ ಹೋಗಣ. ಹ್ಞೂ ನಡಿಯ ಹೋಗೋಣ, ಇಲ್ಲೇ ಕೂತ್ಕೊಂಡ್ರೆ ಬದುಕಾಕತ್ತೆ ಮನೆದು. ಹ್ಞೂ ನಡಿ ಹೋಗೋಣ. ಲೇ ಅಕ್ಕ, ಆ ಕಡೆ ನೋಡು ಅಂದ್ರೆ ಓಟ ಏನೇ? ಏ ಆ ಕಡೆ ಒಂದು ಓಟ್ ನೋಡು. ಹ್ಞೂ ಏನು ಏನೈತಲ್ಲಿ ನೋಡಲ್ಲಿ. ಯಾವಲ ಅದು? ಯಾವಲ? ಅವರೆಕಾಯಿ ಹೊಲ. ಹ್ಞೂ ಮತ್ತೆ ಅದೇ ಹೇಳಿದ್ದು. ಹ್ಞೂ ಒಂದ್ ಕೆಲಸ ಮಾಡೋಣ, ಹೆಂಗಿದ್ರು ಬೈಗೆ ಆಗೈತೆ. ಯೂಟತ್ಗೆ ಯಾರು ಬರಲ್ಲ ಅಲ್ಲಿ ಹೊಲ್ದತ್ರ. ಹ್ಞೂ ಅವರೆಕಾಯಿ ನೋಡಿ ಹೆಂಗ್ ಜಡ್ದವಿ. ಹ್ಞೂ ಹೆಂಗಿದ್ರು ಸಾರು ಮಾಡಕ್ ಇವನಪ್ಪ ಅಂತ ಚಿಂತೆ ಮಾಡ್ತಿದ್ದೆ. ಹ್ಞೂ ಹೆಂಗಾರ ಒಂದ್ ಭಕ್ಷ್ಯ ಅವರೆಕಾಯಿ ಕಿತ್ಕೊಂಡ್ ಹೋಗೋಣ.
ಏ ಬ್ಯಾಡ್ ಕಣೆ ಮಾದೇವಿ, ಹಂಗೆಲ್ಲ ಮಾಡಕ್ ಹೋಗೋದ್ ಬ್ಯಾಡ. ಹ್ಮ್ ಆಮೇಲೆ ಯಾರ ಕೈಗೆಲ್ಲ ಸಿಕ್ಕಾಕಂದ್ರೆ ಆಟಯ್ಯ. ಹ್ಮ್ ನೀನು ಅವರೇ ಕೈ ಕದಿಯನ ಅಂತ ಹೇಳ್ತೀಯಲ್ಲ, ಆಮೇಲೆ ಹೊಲ್ದಾರ ಏನಾರ ಬಂದ್ಬಿಟ್ರಿ. ಏ ಅಕ್ಕ, ನೀನ ಅದ್ ಯಾರ ಹೊಲ ಅಂತ ಅನ್ಕೊಂಡಿದ್ಯಾ? ಅದೇ ಗುಂಡಜ್ಜದಳ, ಗುಂಡಜ್ಜಿ ಹೊಲ. ಹ್ಮ್ ಆಕೆ ಅಲ್ಲಿ ಊಟತಿ ಬರಕ್ ಹೋಗ್ಕಳೆ. ಬೆಳಗ್ಗೆ ಒಂದ್ರ ಓಟು ಬಂದು ಹೋಗಿರ್ತಾಳೆ, ಮಧ್ಯಾಹ್ನ ಬಂದು ಹೋಗಿರ್ತಾಳೆ. ಹಾ ಹಿಂಗ್ ಗೊತ್ತಾದ್ಮೇಲೆ ಬರಕ್ಕಿಲ್ಲ. ಹ್ಮ್ ಯಾರು ಇರಕ್ಕಿಲ್ಲ. ಹ್ಮ್ ನಾನು ಹೊರ್ಕೊಂತೀನಿ ಬಾ. ಹ್ಮ್, ನೀನು ಬ್ಯಾಡದ್ರಿ ನಾನು ಹೋಗಿ ಹೊರ್ಕೊಂಬರ್ತೀನಿ, ನೀನ್ ಅಲ್ಲಿ ನೋಡ್ಕೊಂಡು ನಿಂತ್ಕೊಂಡಂತೆ, ಯಾರು ಬರ್ತಾರೆ ಇಲ್ಲ ಅಂತಂದು. ಅಯ್ಯೋ ಗುಂಡಜ್ಜಿ ಹೊಲನ ಬ್ಯಾಡ್ ಕಣೆ ಮರಗಿತ್ತಿ, ಆಕಿ ಹೊಲ್ದಾಗ ಅವರೆಕಾಯಿ ಕೀಳಕ್ ಹೋಗ್ಬೇಡ. ಹ್ಮ್ ಮತ್ತೆ ಹಂಗ ಗೊತ್ತಾದ್ರೆ ಏನು ಇಲ್ಲ ಆಕಿ. ಅಯ್ಯೋ ಅಯ್ಯೋ ಅಯ್ಯೋ, ಆಮೇಲೆ ಊರು ತುಂಬ ಬಾಯಿ ಮಾಡ್ಕೊಂಡ್ ನಂಗೆ ಜನನೆಲ್ಲ ಕೂಡಿಸಿ ಬಾಯಿ ಮಾಡ್ಬಿಡ್ತಾಳೆ. ಸುಮ್ಮನೆ ಯಾಕೆ ಜನರಿಗೆಲ್ಲ ಮಾನ ಮರದಿ ಕಳ್ಕಂತೀಯೇ, ಬ್ಯಾಡ್ ಕಣೆ. ಏ ಏನು ಆಗಕ್ಕಿಲ್ಲ ಬಾರಕ್ಕ. ಮನೆಗೆ ಹೋಗಿ ಸಾರು ಮಾಡೋದು ಇವನು ಅಂತ ಚಿಂತೆ ಆಗ್ಬಿಡುತ್ತು. ಕಣ್ಣಿಗೆ ಅವರೆಕಾಯಿ ಕಂಡ್ಬಿಟ್ವಾ, ಹಸಿ ಅವರೆಕಾಯಿನ ಹ್ಮ್, ಕಿತ್ಕೊಂಡು ಹೋಗಂಗ ಸಾರು ಮಾಡ್ಕೊಂಡು ಉಂಡ್ರಿ ಏನ್ ಚಂದವಾಗಿರ್ತತಿ. ಹ್ಮ್, ಬೆಳಗ್ಗೆ ಒಂದು ರವಟ್ ಜಾಸ್ತಿ ಮಾಡಿಟ್ರೆ ಬೆಳಗ್ಗೆಕೇನು ಉಣ್ಣಕ್ ಬರ್ತತಿ. ಏ ಬಾರಕ್ಕ ಹೋಗೋಣ. ಅಲ್ಕಣಿ ಬ್ಯಾಡ, ನಾನು ಹೇಳೋದ್ ಕೇಳು. ಏ ಏನಾಗಲ್ಲ ಬಾರಕ್ಕ, ಹಂಗೇನಾರ ಒಜ್ಜ್ ಬಂದ್ರೆ ನಾನು ಹೇಳು ತುಂಬ ನಾನೇ ಕಿತ್ಕೊಳಕ್ ಬಂದದ್ದು ಅಂತಂದು ನಿನ್ನೇನು ಹಾಕ್ಕೊಡಲ್ಲ ಬಾ. ಯೋನವ ಇವ್ಟು ಹೇಳ್ತಾ ಇದೀನಿ, ನೀನು ಹೋಗೋಣ ಹೋಗೋಣ ಅಂತೀಯ, ನಾನೇನು ಕಿತ್ಕೊಳಕಿಲ್ಲವ, ಸುಮ್ಮನೆ ಇತ್ಕೊಂತೀನಿ, ಅದು ಹೆಂಗ್ ಕಿತ್ಕ ನೀನೇ. ಹ್ಞೂ ಸರಿ ಬಾ, ನೀನೇನು ಕಿತ್ಕೊಬೇಡ, ನಾನು ಕಿತ್ಕೊಂತೀನಿ ಬಾ. ಹ್ಞೂ ನಡಿಯವ. ಅಯ್ಯ ಈ ಮರ್ಗಿತ್ತಿ ಅವರೆಕಾಯಿ ಕಿತ್ಕೊಂತೀನಿ ಅಂತ ಹೇಳಿ ನನ್ನ ನೆಲ ಸಿಗಾಕ್ಸ್ತಾಳೋ ಏನೋ. ಅಕ್ಕ ಬಾರಿ, ಅಲ್ಯಾಕೆ ನಿಂತ್ಕೊಂಡಿಯಾ? ಹ್ಞೂ ಬಂದೆ ಕಡೆ ಬಂದೆ. ಅಕ್ಕ ನೋಡಿ ಹೆಂಗ್ ಬಿಟ್ಟದವ ಅವರೆಕಾಯಿ, ಆ ಎಂತ ಚಂದ ಬಿಟ್ಟದವಿ. ಹ್ಞೂ ನೋಡು, ಏನೊಂದ್ ಎರಡು ಎಕರೆಗೂ ಹಾಕಿದಾರೆ ಅನ್ಸ್ತತಿ. ಲೇ ಮಾದೇವಿ ಬ್ಯಾಡ ಕಡೆ ಸುಮ್ ಬಾರೆ ಹೋಗೋಣ, ಅಲ್ಲ ಒತ್ತಾತು ಕತ್ಲಾದಂಗಾತು. ಅವಜ್ಜಿ ಕತ್ಲಾದ್ಮೇಲೆ ಒಂದ್ಸಲಿ ಬರ್ತಾಳ ಕಣೆ ನೋಡಕ್ಕೆ, ಸುಮ್ನೆ ಯಾಕೆ ಸಿಕ್ಕಾಕೆಂತೀವಿ, ಬಾ ಹೋಗೋಣ. ಏ ಸುಮ್ನಿರಕ ಏನ್ ಆಗಕ್ಕಿಲ್ಲ. ಏ ನೀನ್ ಯಾಕಂಗ ಗಾಡಿಗೆ ನೀನ್ ಹೆಂಗ್ ಕಿತ್ಕೊಳಕಿಲ್ಲಲ್ಲ, ಸುಮ್ನಿರು. ನಾನ್ ಕಿತ್ಕೊಂತೀನಿ, ಹಂಗೇನಾರ ಬಂದ್ರೆ ನಾನು ಮಾತಾಡ್ತೀನಿ ಅಂತ ಹೇಳಿಲ್ಲ, ಸುಮ್ನಿರು. ಯೋನ್ ಮಾಡ್ತಾ ಇರ್ತೀಯೋ ಯೋನು, ಆ ಅಜ್ಜಿ ಬಂದ್ ಯೋಲ್ ಬಾಯ್ ಮಾಡ್ತಾಳು. ಅಯ್ಯಯ್ಯೋ ನನಗಂತೂ ನಿನ್ ಜೊತೆ ಸೇರ್ಕೊಂಡು ಪೀಕ್ಲಾಟ ಆಗ್ಬಿಟ್ಟತ್ ನೋಡವ. ಏ ಏನಾಗಕ್ಕಿಲ್ಲ, ಸುಮ್ ನಿತ್ಕ, ನಾನು ಬೇಗ ಬೇಗ ಕಿತ್ಕೊಂತೀನಿ, ಅಜ್ಜಿ ಏನ್ ಬರಕಿಲ್ಲ. ಹ್ಮ್ ಅಷ್ಟ್ರೊಳಗೆ ಅವಜ್ಜಿ ಬರೋದ್ರೊಳಗೆ ನಾನು ಗಡಗಡ ಕಿತ್ಕೊಂಡ್ಬಿಟ್ಟು ಇಲ್ಲಿಂದ ಹೋಗೋಣಂತೆ. ನೀನಂತೂ ಕಣೆ ಯಾವ್ದಾರ ಒಂದ್ ಈಟು ಹೋಗಿ ಮನೆಗೆ ಮಾಡ್ಕೊಂಡ್ ತಿನ್ನೋದಕ್ಕೆ ಇಲ್ಲಿ ಅವ್ರೆ ಕರಿಯಕ್ ಬಂದು ಸಿಕ್ಕಕ್ಕೆಂದ್ ಏನ್ ಬಾಯಿ ಮಾಡಿಸ್ಕೊಂತೀಯವ. ಹ್ಮ್ ಯಾವ್ದಾರ ಒಂದ್ ಮಾಡ್ಕೊಂಡ್ ತಿಂದ್ ಮಕ್ಕನ ಬಿಟ್ಟು. ಏ ಸುಮ್ನಿರಕ, ಮನೆಗೆ ಹೋಗಿ ಏನ್ ಮಾಡೋದನ್ನ ಚಿಂತೆ ಆಗ್ಬಿಟ್ಟಿತ್ತು. ಅವರೆಕಾಯಿ ಸಾರಾದ್ರೆ ಒಂದ್ ಮೂರ್ ಹತ್ತು ಇಟ್ಕೊಂಡ್ ತಿನ್ಬೋದು ಮಾಡ್ಕೊಂಡ್ರಿ. ಹ್ಮ್ ಒಂದಿನ ಅವರೆಕಾಯಿ ಬಜ್ಜಿ, ಒಂದಿನ ಅವರೆಕಾಯಿ ಸಾರು, ಒಂದಿನ ಅವರೆಕಾಯಿ ಪಲ್ಯ ಎಲ್ಲ ಮಾಡ್ಕೊಂಡ್ ತಿನ್ಬೋದು. ಹ್ಮ್.
ಹಾ, ಅಲ್ಲೇ ನೀನೇನು ಅವರೆಕಾಯಿ ಒಂದ್ ಬಾಕ್ಷಿ ಹರಿಯಕ್ ಬಂದಿಯೋ ಏನು ಒಂದ್ ಹತ್ತು ಕೆಜಿ ಹರಿಯಕ್ ಬಂದಿದೀಯ? ಏ, ಒಂದ್ ಬಾಕ್ಷಿ ಎತ್ಲಾಗಕವಕ್ಕ ಹಿಂಗೆ ಸುಳಿದು ಒಂದ್ ನಾಲ್ಕು ಕಾಳು ಹಾಕವು, ಸಿಪ್ಪೆ ಸುಳಿದ್ರೆ ಒಂದ್ ಬಾಕ್ಷಿ ಎತ್ಲಕ್ಕ ಸಾರಿಗೆ. ಬೋರದ್ ಬಂದಿನಿ, ಒಂದ್ ಎರಡು ಕೆ ಜಿ ಹಂಗೆ ಹೊರ್ಕೊಂಡ್ರೆ ಒಂದ್ ಮೂರ್ ದಿವಸ ತಿನ್ಬೋದು ಆರಾಮಾಗಿ. ಹ್ಮ್, ಸುಮ್ನಿರು. ಆ ನಿನ್ ಕತೆ ಮುಗೀತ ಆಟೆಯ. ಹ್ಮ್, ನೀನೇನೋ ಒಂದ್ ಬಾಕ್ಷ ಹರ್ಕಂತಾಳ ಪಾಪ ಸಾರಿಗೆ ಅಂತ ಜೊತೆ ಬಂದ್ರಿ, ನೀನು ಅದೇ ಗತಿ ಎರಡ್ ಕೆಜಿ ಹರ್ಕೊಂತೀನಿ ಅಂತೀಯಲೇ. ಹ್ಮ್, ಆ ಮುದುಕಿಗೆ ಏನಾರ ಗೊತ್ತಾದ್ರೆ ಆಟೆ ನಿನ್ ಕತೆ. ಏ, ಏನಾಗಕ್ಕೆ ಸುಮ್ಕಿರು. ಹ್ಮ್, ನಾನು ಬೇಗ ಬೇಗ ಹರ್ಕಂತೀನಿ, ಸುಮ್ಮನೆ ನಿತ್ಕ. ಈ ಕ್ಯಾವಳಿಕಿ ಸಾರಿಗೊಂದ್ ಬಾಕ್ಷ ಹರ್ಕೊಂತೀನಿ ಅಂದು ಈಗೆಲ್ಲ ಎರಡ್ ಕೆಜಿ ಹರಿತೀನಿ ಅಂತ ಹೇಳಲ್ಲ. ಈಕಿಗೇನು ಬಾಯಾಗಿ ಏನು ಇಲ್ಲಪ್ಪ. ಕಂಡೋರ್ ಹೊಲ್ದಾಗ ಬಂದು ಅವರೆಕಾಯಿ ಕಿತ್ಕಂದ್ರೆ ಏನಂದರು ಅನ್ನೋ ಒಂದ್ ಈಟು ಭಯ ಇಲ್ಲಲ್ಲ ಈಕಿಗೆ. ಆಹಾ, ಎಂತ ಚಂದದ ಅವರೆಕಾಯಿ. ಆ ಒಂದು ಚಟ್ಟುಲ್ಲ, ಎಂತ ಚಂದ ಬಿಟ್ಟಿದವೆ. ಒಂದ್ ಎರಡ್ ಕೆಜಿ ಹರ್ಕೊಂಬಿಟ್ಟು ಮನೆಗೆ ಹೋಗಿ ಚೆನ್ನಾಗಿ ರೊಟ್ಟಿ ಪಲ್ಯ ಸಾರು ಮುದ್ದೆ ಮಾಡ್ಕೊಂಡು ಉಂಡ್ರೆ ಒಂದ್ ಚಂದವಾಗಿರ್ತದೆ. ಒಂದ್ ಎರಡ್ ಕೆಜಿ ಹರ್ಕೊಂಬಿಡೋಣ, ಬೋರದ್ ಬಂದಿದ್ದೀನಿ. ಲೇ ಮಾದೇವಿ, ಒಂದ್ರ ಒಟ್ಟು ಬೇಗ ಬೇಗ ಹೊರ್ಕಳೆ, ಯಾರ ಬಂದ್ಗಿಂದರು. ಹ್ಞೂ ಕಣಕ ಇರು, ಹೊರ್ಕೊಂತದೀನಿ. ಆತ್ ಆತು, ಹ್ಞೂ ಇನ್ನೊಂದ್ ಸ್ವಲ್ಪ ತಿರು, ತಡಗಡ ಹೊರ್ಕೊಂತೀನಿ. ಲೇ ಮರಗಿತಿ, ಬೇಗ ಬೇಗ ಹೊರ್ಕೊಂಬಾರೆ. ಯವ್ವ, ನಿನ್ ಜೊತೆಗ್ ಬಂದು ನನ್ನನ್ನು ಕಳ್ಳಿ ಮಾಡ್ಬಿಡ್ತೀಯಲ್ಲೇ. ಹ್ಞೂ, ಗುಂಡಜ್ಜಿ ಕೈ ಸಿಕ್ಕ್ರೆ ಆಟೆಯ. ಹ್ಞೂ, ನೀನ್ ಕಿತ್ಕೊಳಳು, ಆಮೇಲೆ ಬೋಯ್ಸ್ಕೊಳಳು, ನಾನಾಗೋಕಿನ್ ಕಡೆ ನಿನ್ ಜೊತೆ ಬಂದು. ಅಯ್ಯಯ್ಯೋ, ನಾನ್ ಯಾಕಾರ ನಿನ್ ಜೊತೆಗೆ ಉಳ್ಕೊಂಡು ಸುಮ್ ಹೋಗ್ಬೇಕಾಗಿತ್ತತ್ತಾಗೆ. ಏ ಸುಮ್ಕಿರಕತ್ತಾಗೆ, ಅದ್ಯಾಕಂಗ್ ಬಡ ಬಡ ಅಂತೀಯ? ಹ್ಮ್, ಹಂಗೇನಾರ ಬಂದ್ರೆ ನಾ ಮಾತಾಡ್ತೀನಿ ಅಂತ ಹೇಳಿಲ್ಲ, ನೀನ್ ಯಾಕೆ ಹಂಗೆ ಎದರ್ಕೊಂಡಿಯ? ಅಯ್ಯಯ್ಯೋ, ನಿನಗಂತೂ ಒಂದೀಟ್ ಭಯ ಆಗಿಯ ಏನು ಇಲ್ಲ ನೋಡ್. ಕಂಡರ್ ಹೋದಾಗ ಹೆಂಗ್ ಕೇಳ್ತಿದಿ ಅವರೆಕಾಯಿನ. ಅಯ್ಯ, ಹಂಗ ಅನ್ಕಂತ ಹೋದ್ರೆ ತಿನ್ನಕ್ಕಾದಿತಿ. ಇರು ಇರು. ಅಯ್ಯೋ ದೇವ್ರೆ, ಈಕಿನೂ ಸಿಕ್ಕಾಕೊಂಡು ನನ್ನನ್ನು ಏನು ಸಿಕ್ಕಾಕಿಸ್ತಾಳೋ ಏನು. ಮಾದೇವಿ ಆಯ್ತೇನಿ, ಬೇಗ ಬಾರೆ ಹೋಗಣ. ಆತ ಆತ್ ಬಂದಿರಕ, ಇನ್ನೊಂದೆರಡು ಹರ್ಕಂತದ ನೀರು ಇರು. ಅಯ್ಯೋ ಶಿವನೇ, ಬೇಗ ಬರೋಬಿಟ್ಟು ಇವನು ಅತ್ಯಾಸೆ ಪಡ್ತಾಳಪ್ಪ ಈಕಿ. ಅಯ್ಯಯ್ಯೋ, ಯಾರ ಬರ್ತದರಲ್ಲ ಈ ಕಡೆಗೆ ಹೊಲ್ದ ಕಡೆಗೆ, ಯಾರ ಹೆಂಗುಸ್ರೇ ಆಗಿದ್ದಾರೆ. ಅಯ್ಯಯ್ಯೋ ದೇವ್ರೇ. ಲೇ ಮಾದೇವಿ, ಯಾರ ಬರ್ತದರ ಕಡೆ ಹೊಲ್ದ ಕಡೆಗೆ ಬಾರೆ ಹೋಗೋಣ ಸಾಕು. ಏ ಇರಕ ಆತು, ಯಾರ ಏನೋ ಬಿಡು, ಯಾರ ಹೊಲ್ದ ಹತ್ರ ಹಿಂಗ ಅಡ್ಡಾಡೋರ್ ಇರ್ತಾರೆ. ಅಯ್ಯೋ ನನ್ ಶಿವನಿ, ಈಕಿಗೆ ಏನು ಹೇಳಿದ್ರು ಅರ್ಥವಾಗಿಲ್ಲಲ್ಲಪ್ಪ. ಯಾರ ಬರ್ತದ್ರು ಅಂದ್ರೂ ಬರಂಗಿಲ್ಲ ಈಕಿ.
ಅಯ್ಯಯ್ಯೋ, ಗುಂಡಜ್ಜಿನೇ ಬರ್ತಾವಳು ಈ ಕಡೆ. ಅಯ್ಯಯ್ಯೋ ಮಾದೇವಿ, ಲೇ ಮಾದೇವಿ, ಗುಂಡಜ್ಜಿ ಬರ್ತದಳ ಕಡೆ ಈ ಕಡೆಗೆ. ಏ ಅವಳಾಕ್ ಬಂದಾಳ ಇಷ್ಟೊತ್ತಿಗೆ ಇಲ್ಲಿಗೆ? ಹ್ಮ್ ಕತ್ಲಾಗಕ್ ಬಂದತಿ. ಏ ನೀನ ಸುಮ್ ನಿಂತ್ಕೊಳಕ ನೀನು. ಹ್ಮ್ ನಾನ್ ಬೇಗ ಬರ್ಲಿ ಅಂತಂದು ಸುಮ್ ಸುಮ್ನೆ ಹಂಗೆ ಎದರ್ಸ್ಬೇಡ ನೀನು. ಹ್ಮ್ ಬಂದು ಇರು ಒಂದೀಟ. ಏ ಇಲ್ಲ ಕಣೆ ಬಾರೆ, ಒಜ್ಜಿನೇ ಬರ್ತಾಳೆ ಸಿಕ್ಕಾಕೆಂತಿ ಹೋಗಣ. ಆ ಅಜ್ಜಿನ ಕಡೆ ಈ ಕಡೆ ಬರ್ತಿರೋದು. ಏ ಇಲ್ಲ ಕಣೆ ಬಾರೆ, ಒಜ್ಜಿನ ಕಡೆ ಬರ್ತಿರೋದು ಈ ಕಡೆ. ಅಯ್ಯಯ್ಯೋ ಸಿಕ್ಕಾಕಂಡ್ವಿ, ಮುಗೀತ್ ನಮ್ ಕತೆ ಆಟೆ. ಈ ಒಕ್ಕಂತ್ರ ಸುಮ್ ಸುಮ್ನೆ ಎದ್ರಕೊಂಡು ನಾನ್ ಬೇಗ ಬರ್ಲಿ ಅಂತಂದ್ ಹೆಂಗ್ ಎದುರಿಸ್ತತಿ, ಸುಮ್ನಿರ ಬಿಟ್ಟು. ಲೇ ಮಾದೇವಿ ಸಾಕ್ ಬಾರಿ, ಅಲ್ಲುಡೆ ಗುಂಡಜ್ಜಿ. ಏ ಸುಮ್ನಿರಕ್ಕ ನೀನು, ಬೇಗ ಬರ್ಲಿ ಅಂತ ಸುಮ್ ಸುಮ್ನೆ ಹಂಗೆ ಎದುರಿಸ್ಬೇಡ, ಸುಮ್ನಿರು, ಇನ್ನೊಂದ್ ಸ್ವಲ್ಪ ಹರ್ಕೊಂತೀನಿ. ಇವಳ ಕತೆ ಮುಗೀತಿ ಇವತ್ತು. ಏಯ್ ಯಾವಕ್ಕೆ ಅವಳು ಅವರೇ ಕರೀತಿರೋದು? ಹಾ ಇವನಕ್ಕ ನಿಜವಾಗ್ಲೂ ಗುಂಡಜ್ಜಿ ಬಂದಳ? ಹ್ಮ್ ನಾನು ಯೋಟ್ ಹೇಳಿದ್ರೆ ಕೇಳಲಿಲ್ವಲ್ಲ ನೀನು. ನೋಡಲ್ಲ ಒಂದ್ ಈಟ್ ತಿರುಗಿ ಗುಂಡಜ್ಜಿನೇ ಬಂದಿರೋದು. ಅಯ್ಯೋ ಹೌದಾ, ಇವನಕ್ಕ ಮಾಡೋದೀಗ ಭಯವಾಗ್ತೈತಿ. ಆ ಗುಂಡಜ್ಜಿ, ಅಯ್ಯಯ್ಯೋ ಇವ್ ಕೈ ಸಿಕ್ಕಕ್ಕೆ ಮುಟ್ನಲ್ಲಪ್ಪ, ಏನಪ್ಪ ಮಾಡೋದೀಗ, ಹೆಂಗ್ ಬೇಕ ಹಂಗೆ ಬೈತಾಳಿ ಮುದುಕಿ. ಏ ಯಾವಕ್ಕೆ ಅವಳು ಹೊಲ್ದಾಗ ಬಂದ್ ಇಟ್ಟತ್ನಾಗ ಅವರೇ ಕರಿತಿರೋದು? ಓ ನೀವೇನು ಮಾದೇವಿ ಪಾರಿ ಯೋನ್ರೆ ಹೊಲ್ದಾಗ ಇಟ್ಟತ್ನ ನುಗ್ಗಿದ್ರೆ ಕತ್ಲಾದ್ಮೇಲೆ ಹೊಲಕ್ಕೆ? ಆ ಏ ಗುಂಡಜ್ಜಿ ಅದು ಅದು ಏನಂದ್ರೆ ಯೋನ್ ಯೋನಂದ್ರೆ ಯೋಸ್ ದಿನ ನಡೆಸ್ತಾ ಇದೀರಿ ಇದನ್ನ, ಅವರೇಕೆ ಕೇಳದ? ಆ ಇದೇನಪ್ಪ ಇದು ಬಂದಿರೋದೇ ಇವತ್ತು ಯೋಸ್ ದಿನದಿಂದ ನಡೆಸ್ತಾ ಇದೀರಿ ಅಂತೋಳೆ ಅಜ್ಜಿ. ಏನ್ರೇ ಹೇಳ್ರಿ, ಏನಂಗ್ ಬಾಯಿ ತೆರ್ಕೊಂಡ್ ನಿಂತ್ಕೊಂಡಿದೀರಾ? ಆ ಯೋಸ್ ದಿನದಿಂದ ನಡೆಸ್ತಾ ಇದೀರಿ ಹಿಂಗ ಅವರೇಕಾಯಿ ಕೇಳದ? ಅಯ್ಯಯ್ಯಯ್ಯ ಏನಂತ ಮಾತಾಡ್ತಿ ಕಣಜ್ಜಿ ನೀನು? ಆ ನಾವೇ ಕೇಳಿ ದಿನ ಅವರೆಕಾಯಿ ಬಂದ್ ಇಲ್ಲಿ ಈಗೇನ್ ಮಾಡ್ತಿದ್ದೇವ ಮತ್ ಬಂದ್ ಇಲ್ಲಿ ಅವರೆಕಾಯಿನ ನೋಡಕ್ ಬಂದಿದ್ಯಾ? ಏ ಸುಮ್ ಕುತ್ಕಾಕ ಏನ್ ಮಾತಾಡ್ತೀಯ? ಆ ನಾನೇನ್ ನಿಮ್ ಹೊಲ್ದಾಗೇನ್ ಕಾಳ್ತನ ಮಾಡಕ್ ಬಂದಿರ್ಲಿಲ್ಲ. ಆ ನೀನ್ ಕೇವಳ ಕಿತ್ಕೊಂಡ್ ಹೋಗೋಣ ಅಂತ ಬಂದೆ. ಹೊಲ್ದಾಗ ಯಾರು ಇರ್ಲಿಲ್ವಲ್ಲ, ಹಂಗಾಗಿ ಕಿತ್ಕೊಂಡ್ ಹೋಗಿ ಮನೆಗೆ ಹೋಗಿ ದುಡ್ಡು ಕೊಟ್ರಕತೆ ಅಂತ ಹೇಳ್ಬಿಟ್ಟು ಸುಮ್ನೆ ಕಿತ್ಕೊಂಡ್ ಹೋಗೋಣ ಅಂತ ಕಿತ್ಕೊಂಡ್ ಬಂದ್ ಕಿತ್ಕೊಳಕ್ ಬಂದೆ. ಆ ನೀನ್ ಏನಂಗೆ ಕಾಳ್ತನ ಮಾಡಕ್ ಬಂದವ್ರೆ ಅಂತ ಅನ್ಕೊಂಡಂಗೆ ಹೆಂಗ್ ಬೇಕಂಗ್ ಮಾತಾಡ್ತೀಯಲ್ಲ ಕಾಳ್ರು ಅಂತ ಹೇಳಿ. ಆ ಇವನ್ ಸುಳ್ಳು ಹೇಳ್ತಾಳ ಪೈಕಿ. ಹಾ ಕಾಳ್ತನ ಮಾಡಿ ಎಲ್ಲ ಸಿಕ್ಕಾಕದ್ಮೇಲೆ ಹಿಂಗೆ ಮಾತಾಡೋದು. ಹ್ಮ್ ಕೇಳಿ ಕಿತ್ಕೊಂಡ್ ಹೋಗೋಣ ಅಂತಿದ್ವಿ, ಯಾರು ಇರ್ಲಿಲ್ಲ ಅಂತ ಹೇಳಿ. ಆ ಇದೆಲ್ಲ ನಿನ್ ಸುಳ್ಳು ಬೇಡ ಕಣೆ ಅಮ್ಮ ನೀ. ಆ ನಾನು ಇಂಥ ಜನ ಯೋಸ್ ಜನ ನೋಡಿಲ್ಲ.
ಓ ಗುಂಡಜ್ಜಿ, ಆ ನೀನು ಈ ತರದವೆಲ್ಲ ಯಾರ ಹತ್ರ ಇಟ್ಕ, ನನ್ನ ಹತ್ರ ಇಟ್ಕೊಬೇಡ. ನಾನು ಅಂತ ಕೆಲ್ಲ ನಾನೇ ಕದೀಲಿ. ಆ ಇವರನ ಗೊತ್ತಿರೋರು ಗುಂಡಜ್ಜಿ ಬಿಡು ಪಾಪ, ಕಿತ್ಕೊಂಡ್ ಹೋದ್ರು ಇವನು ಅನ್ನಕ್ಕಿಲ್ಲ, ಆಮೇಲೆ ದುಡ್ಡು ಕೊಟ್ರ ಕತೆ ಅಂತಂದು ನಾನು ಹೊಲ್ದಾಗ ಬಂದ್ಯಲ್ಲ ತುಂಬಾ ಒಳ್ಳೆಳು ಅಂತ ಹೇಳ್ಬಿಟ್ಟು ನೀನ್ ನೋಡಿದ್ರೆ ಹಿಂಗ್ ಮಾತಾಡ್ತೀಯಲ್ಲ. ಇನ್ನೆಂಗೆ ಮಾತಾಡ್ತಾರೆ ಮತ್ತೆ? ಆ ಯಾರು ಇಲ್ದಾಗ ಹಿಂಗೆ ಹೊಲ್ದ ಹತ್ರ ಬಂದು ಹಿಂಗೆ ಆ ಹೊಲ್ದಾಗ ನುಗ್ಬಿಟ್ಟು ಅವರೆಕಾಯಿ ಕಿತ್ರೆ ಸುಮ್ಮಿರ್ತಾರ? ಆ ಅಂತಳು ಮನೆ ಹತ್ರ ಬಂದು ಕೇಳಿ ಕಿತ್ಕೊಂಬನ. ಆ ಅವಾಗ ಒಬ್ಬ ಮನೆ ಹತ್ರ ಬಂದು ಏಳಿ ಕೇಳಿ ಕಿತ್ಕೊಂಡ್ ಬಿಡು ಅಂತಂದ್ರು. ನೀನ್ ಹಿಂಗೆ ಕೂಲಿ ಬಂದ್ಬಿಟ್ಟು ಹಿಂಗ್ ಮನೆಗೆ ಹೋಗಕರಿ ಹಿಂಗೆ ಅವರೆಕಾಯಿ ಕಿತ್ಕೊಂಡ್ ಹೋದ್ರಿ ಆ ಬಾರಿ ಒಳ್ಳೆಳು ಅಂತ ಕರೆದ್ ಬಿಡ್ತಾರ ನಿನ್ನೆ. ನಾನೇನ ಗುಂಡಜ್ಜಿ ನಮ್ಮಳು ಹೇಳಿದ್ರೆ ಅರ್ಥ ಮಾಡ್ಕೊಂತಳ್ ಬಿಡು ಅಂತಂದು ಹೊಲಕ್ ಕಾಲಿಟ್ಟೆ. ಹ್ಮ್ ನೀನ್ ಹಿಂಗ್ ಮಾತಾಡ್ತೀಯ ಅಂತ ಗೊತ್ತಾಗಿದ್ರೆ ನಾನ್ ಕಾಲು ಇಡ್ತಿರ್ಲಿಲ್ಲ ನಿಮ್ ಹೊಲಕ್ಕೆ. ಹ್ಞೂ ಕಾಲು ಇಡೋದು ಬೇಡ, ಕೈ ಇಡೋದು ಬೇಡ. ಹ್ಮ್ ಅಮ್ಮಣ್ಣಿ ನನಗ್ ಗೊತ್ತು ಹೊಲಕ್ ನೀನ್ ಏನಕ್ ಬಂದಿದೀಯ ಅಂತಂದು ಚೆನ್ನಾಗ್ ಅರ್ಥ ಆಗೈತಿ. ನೋಡ್ ನೋಡಿ ಇಲ್ಲಿಂದ. ಹ್ಮ್ ಯೋ ನಂಗೆ ಬಿಟ್ಟಿ ಸಿಕ್ಬಿಡ್ತು ಅಂತಂದು ನಂಗೆ ಅವ್ರಿಯಕ್ ಬಂದ್ಬಿಟ್ಟದ ಅವರೆಕಾಯಿನ. ಓ ಅಜ್ಜಿ ಸರಿ ಇರಲ್ ನೋಡ್, ಮತ್ತೆ ಬಿಟ್ಟಿ ಗಿಟ್ಟಿ ಅಂತ ಎಲ್ಲ ಮಾತಾಡಕ್ ಹೋಗ್ಬೇಡ. ಹ್ಮ್ ನಾನೇನು ಯಾರ ಹತ್ರ ಏನು ಬಿಟ್ಟಿ ತಿನ್ನಕ್ ಬಂದಿಲ್ಲ. ಮತ್ ಇನ್ನೇನ್ ಮಾಡಕ್ ಬಂದಿದ್ಯೆ? ಓ ಹೊಲ್ದಾಗ ಬಂದು ಯಾರು ಇಲ್ಲ ಅನ್ಕೊಂಡಂಗೆ ಹೊಲಕ್ನು ಗಾವರೆಕಾಯಿ ಕಚ್ಚಿದಾಳೆ. ಹಾ ಇದೇನ್ ಮತ್ ಬಿಟ್ಟಿ ಅಂದ್ರೆ ಇನ್ನೇನಂತಾರೆ ನಿನಗೆ? ಏ ಅಜ್ಜಿ ಸ್ವಲ್ಪ ನೆಟ್ಟು ಮಾತಾಡಕ್ ಕಲ್ತ್ಕ. ಹ್ಮ್ ನಾನೇನಂತ ಕೆಲ್ಲ. ಏನ ರಂಗಮ್ಮ, ಈಕಿ ಜೊತೆ ನೀನು ಅವರೆಕಾರಿಯಕ್ ಹೊಲಕ್ ನುಗ್ಗಿದ್ಯಾ? ಯಾಕೆ ಬಂದ್ ಮನೆ ಹತ್ರ ಕೇಳಿದ್ರೆ ನಾನೇನ್ ನಿನಗೆ ಅವರೇಕಾಯಿ ಹೊರ್ದ್ ಕೊಡಲ್ಲ ಅಂತಿದ್ನಿ. ಏ ಇಲ್ಕಣ್ ಗುಂಡಜ್ಜಿ, ನಾನ್ಯಾಕ್ ನಿಮ್ ಹೊಲಕ್ ಅವರೇಕಾಯಿ ಹರಿಯಕ್ ಬರ್ಲಿ ತಗಿ, ನಾನೇನ್ ಹೊರಿಯಕ್ ಬಂದಿಲ್ಲವ. ಇವಳೆ ಹೊರ್ಕೊಂತ್ನಿ ಒಂದ್ಲು, ಅದಕ್ಕೆ ನಿಂತ್ಕೊಂಡಿದ್ದೆ. ನಾನೇನ್ ಅವರೇಕಾಯಿ ಹೊರ್ಕೊಂಡಿನಿ. ಅಲ್ಲೇ ನಿನಗೂ ಒಂದು ಒಟ್ಟು ಬುದ್ಧಿ ಬೇಡವಾ? ಆ ಹಿಂಗೆ ಕಂಡರ್ ಹೊಲ್ದಾಗ ಬಂದ್ ನಿಂಗೆ ಅವ್ರೇಕ ಹೊರದ್ರೆ ಯೋನ್ ಅಂದರು ಯೋನ್ ಬಿಟ್ಟರು ಅಂತಂದು ಆ ಅವಳ ಜೊತೆ ನೀನು ಸೇರ್ಕೊಂಡು ಹಿಂಗ್ ಹೊಲಕ್ ನುಗ್ಗಿದ್ರಲ್ಲ ಯೋಟ್ ಅಂದ್ರೆ ಒತ್ತಲ್ದು ಒತ್ನಿಗೆ ಆ ನಿಮಗ್ ಯೋನ್ ಅನ್ಬೇಕು. ಏ ನನ್ನನ್ ಬೈಬೇಡವ ನೀನು. ನಾನೇನು ನಿಮ್ಮ ಹೊಲ್ದಾಗ ಕಳ್ತನ ಮಾಡಕ್ ಬಂದಿಲ್ಲ. ಮತ್ ನೀನ್ ಅದ್ನೇ ಹೋಗಿ ಊರಾಗೆಲ್ಲ ಏಳ್ಗಿಳಿಗೆ ಆ ಸುಮ್ನಿರತ್ತೈ, ನಾನ್ ಕೂಲಿ ಕೆಲ್ಸಕ್ ಬಂದದ್ದು. ಕೂಲಿ ಕೆಲ್ಸಕ್ ಬಂದ್ಮೇಲೆ ನೆಟ್ಟಿಗೆ ಮನೆ ಕಡೆ ಹೋಗ್ಬೇಕಂದ್ರೆ ಆ ಹಿಂಗೆ ಎಲ್ಲಂದ್ರ ಹೊಲ ಕಾಣ್ತು ಅಂದ ತಕ್ಷಣ ಹಿಂಗ್ ಕಂಡರ್ ಹೊಲ್ದ ನುಗ್ಗಿ ಆ ಕಳ್ತನ ಮಾಡಿ ಕಿತ್ಕೊಂಡ್ ಹೋಗೋದಲ್ಲ. ಓ ಅಜ್ಜಿ, ನಿನಗೆ ಹೇಳಲಿಲ್ಲ ನಾವು ಕಳ್ತನ ಮಾಡಕ್ ಬಂದಿಲ್ಲ ಅಂತ ಹೇಳಿ, ಆ ಮತ್ತು ಅದನ್ನ ಹೇಳ್ತೀಯಲ್ಲ ನೀನು ಕಳ್ತನ ಮಾಡಕ್ ಬಂದಾರೆ ಅಂತ ಹೇಳ್ಬಿಟ್ಟು. ಒಲೆ ಇವಳ ಹೊಲಕ್ ನುಗ್ಗಿ ಕಳ್ತನ ಮಾಡಿದ್ದಲ್ದನೆ ನನ್ ಮೇಲೇನೆ ರೇಗ್ತೀಯ? ಮತ್ತೆ ನಾನು ಅವಾಗಿಂದ ನೋಡ್ತಾನೆ ಇದೀನಿ, ಇವನ್ ಕಳ್ತನ ಮಾಡಕ್ ಬಂದಾರೆ ಕಳ್ತನ ಮಾಡಕ್ ಬಂದಾರೆ ಅಂತ ಸುಮ್ನೆ ಹೇಳ್ತಾನೆ ಇದೀಯಲ್ಲ. ಕಳ್ತನ ಮಾಡಕ್ ಬಂದ್ರನ್ನ ಕಳ್ತನ ಮಾಡಕ್ ಬಂದಾರೆ ಅಂತ ಹೇಳಿದ್ರೆ ಇನ್ನೇನೇ ಹೇಳ್ತಾರೆ. ಆ ಪಾರಿಗೆ ನಂಗೆ ದುಡ್ಡು ಕೊಟ್ಟು ಕೊಂಡ್ಕನಕ್ ಬಂದಾಳೆ ಅಂತ ಹೇಳ್ಬೇಕಾಗಿತ್ತೇನ. ಓ ಅಜ್ಜಿ, ದುಡ್ಡು ಕೊಟ್ಟು ಕೊಂಡ್ಕನಕ್ಕೆ ಬಂದದ್ದು, ಆ ಏನಂಗ್ ಕಳ್ತನ ಮಾಡಕ್ ಬಂದದ್ದಿಲ್ಲ. ಯೋ ಸಲ ಹೇಳ್ತೀಯ ಅದನ್ನ ಕಳ್ತನ ಕಳ್ತನ ಅಂತ ಹೇಳ್ಬಿಟ್ಟು.
ಕೊಂಡ್ಕನಳು ಮನೆ ಹತ್ರ ಬಂದು ಹೇಳಿ ಹಾ ಕೊಂಡ್ಕೊಂಡ್ ಹೋಗ್ತಾರೆ. ಹಾ ನಿನ್ ತರ ಹಿಂಗೆ ಹೊಲಕ್ ನುಗ್ಗಲ್ಲ. ಹಾ ನಿನ್ನ ಹತ್ರ ನಿನಗೆಲ್ ಕೊಂಡ್ಕೊಂಡ್ ತಿನ್ನಕ್ಕಾದಿತ್ತು ಹೇಳು. ಹ್ಮ್ ಎಲ್ ನೂರು ರೂಪಾಯಿ ಕೊಟ್ಟು ಕೆಜಿ ಗಟ್ಲೆ ಅವರೆಕಾಯಿ ಕೊಂಡ್ಕೊಂಡ್ ತಿಂತೀನಿ ನೀನು. ಹಾ ಹಿಂಗ್ ಕಳ್ತನ ಮಾಡ್ಕೊಂಡು ಬಿಟ್ಟು ಹಿಂಗೆ ತಿಂದೆ ನಿನಗೆ ರೂಢಿ. ಏ ವಜಿ ನೆಟ್ಟಗ್ ಮಾತಾಡು. ಹ್ಮ್ ನನ್ಗೇನ್ ಹಿಂಗ್ ಬಿಟ್ಟಿ ತಿನ್ನೋ ಬುದ್ಧಿ ಬಂದಿಲ್ಲ. ಹ್ಮ್ ಕೊಂಡ್ಕೊಂಡ್ ತಿನ್ನೋ ಬುದ್ಧಿನೇ ಇರೋದು. ಹ್ಮ್ ಏಯ್ ಸಾಕು, ಕಂಡಿದ್ದೀನಿ ನಿನ್ನ, ನೀನ್ ಎಂತಳು ಅಂತ ಗೊತ್ತಿರೋದೇ ನನಗೆ. ಆ ಹಿಂಗ್ ಕಂಡರ್ ಹೊಲಕ್ ನುಗ್ಬಿಟ್ಟು ಹಿಂಗ್ ಕಳ್ತನ ಮಾಡ್ಕೊಂಡು ತಿಂದೆ ನಿನಗೆ ರೂಢಿಯಾಗಿರೋದು. ಯೋರಾಜಿ ಏನ್ ಮಾತಾಡ್ತಿದೀಯ? ಓ ನೀನ್ ಯಾವಾಗ ನೋಡಿದ್ದೆ ನಾನ್ ಕಂಡವ್ರ ಹೊಲಕ್ ನುಗ್ಬಿಟ್ಟು ಕದಿಯೋದನ್ನ? ಆ ಯೋ ನಂಗೆ ಕೊಂಡಾರೆ ನೋಡಿರೋ ತರ ಮಾತಾಡ್ತೀಯಲ್ಲ. ಲೇ ಮಾದೇವಿ, ಏ ಏನ್ ಜಗಳ ಆಡ್ತೀಯ? ಬಾರೆ ಹೋಗ ನಮ್ಮಂತೇವೆ. ಸಾಕ್ ಸುಮ್ಮತೆಗೆ, ಸುಮ್ಮಾಗ್ ಹೋಗಂ ಬಾರೆ ಅತ್ತಗೆ. ಏ ನೋಡಕ ವಜ್ಜಿನ, ಓ ನಾನ್ ಹಿಂಗ್ ಕಂಡರ್ ಹೊಲ್ದಂಗ್ ನುಗ್ಬಿಟ್ಟು ಕಳ್ತನ ಮಾಡ್ಕೊಂಡ್ ತಿಂತೀರಂತೆ. ಆ ಅವಜ್ಜ ಹಂಗ್ ಹೇಳಿದ್ರೆ ಸುಮ್ನಿರ್ಬೇಕು ಅನ್ಸ್ಕೊಂಡು ಅಂತೀನಿ ಕಣೆ. ನೀನ್ ಅದನ್ನೇ ಮಾಡೋದು, ಅದಕ್ಕೆ ಅನ್ನೋದ್ ನಾನು. ನೀನ್ ಯಾವಾಗ ನೋಡಿದ್ದೆ ನಾನ್ ಕೊಂಡಾರೊಲಕ್ ನುಗ್ಬಿಟ್ಟು ಕಳ್ತನ ಮಾಡದ? ನೋಡಿರಕ್ಕೆ ಹೇಳ್ತಾ ಇರೋದ್ ಕಣೆ. ಆ ನಡಿ ನಡಿ ಇಲ್ಲಿಂದ, ಮೊದ್ಲು ಜಾಗ ಖಾಲಿ ಮಾಡು. ಹಾ ಮೊದ್ಲು ನನ್ನ ಹೊಲ್ದಾಗ ಯಾವ ತರ ಕಾಲಿಟ್ಟು ನೋಡ್ ಮತ್ತೆ. ನಾನ್ ಯಾಕೆ ನಿನ್ ಹೊಲ್ದಾಗ ಕಾಲಿಡಕ್ ಹೋಗ್ಲಿ? ಆ ನೀನಂತ ಕರ್ನಸ್ ಕಾಗೆ ಅಂತ ಗೊತ್ತಿದ್ರುವ ನಿನ್ ಹೊಲ್ದಾಗ ಮತ್ ಕಾಲಿಡಕ್ ಹೋಗ್ಲೆ ನಾನು? ಅಲೆ ಇವಳ ನನ್ನನ್ನೇ ಕರ್ನಸ್ ಕಾಗೆ ಅಂತೀಯ? ಮತ್ತಿನ್ಯೋನಂತಾರ ಮತ್ತೆ ನಿನ್ ಕರ್ನಸ್ ಕಾಗೆನೇನೆ. ಹಾ ನಾನೇನು ನಮ್ಮರ್ ಹೊಲ ಅಂತ ಬಂದ್ಯಲ್ಲ. ಹಾ ನನಗ್ ಬುದ್ಧಿ ಇಲ್ಲ. ಏಯ್ ನಡಿಯ ಯಾವಳ ಇಲ್ಲಿಂದ ಹೊರಗೆ. ಓ ನನ್ನನ್ನೇ ಕರ್ನಸ್ ಕಾಗೆ ಅಂತಾಳೆ, ನಮ್ಮ ಹೊಲ್ದಾಗೆ ಕಾಲಿಟ್ಟು ಅವರೆಕಾಯಿ ಕಳ್ತನ ಮಾಡಕ್ ಬಂದು ಓ ಮತ್ತೆ ನನಗೆ ಹೆಂಗ್ ಬೇಕಂಗ್ ಬೈತಾಳೆ. ನಡಿಯ ಯಾವಳ ಆಚೆಗೆ. ಏಯ್ ಒಕ್ಕೊಂಡ್ ಬಿಡು, ನಿನ್ ಮಾತು ವಾಪಸ್ ತಗ. ಹಾ ನಿನ್ ಹೊಲ್ದಾಗೆ ಕಳ್ತನ ಮಾಡಕ್ ಬಂದಿಲ್ಲ ನಾನು. ಹ್ಮ್ ಮತ್ ಇದೇ ಮಾತು ಆಡಿಯ ನೋಡು, ಇದೇ ಮಾತೆ ಆಡೋದು. ಹಾ ಇವನಂಗ ಗರಂದರಿ ಕೊಂಡ್ಕೊಳಕ್ ಬಂದಾಳೆ ಅಂತ ಮಾತಾಡಕ್ ಹೋಗ್ತಾರೆ. ಕಳ್ತನ ಮಾಡಕ್ ಬಂದಿರೋದನ್ನ ಕಳ್ತನ ಮಾಡಕ್ ಬಂದಾಳೆ ಅಂತ ಹೇಳೋದು. ನಡಿಯ ವಾಚಕ್ಕೆ. ಲೇ ಮಾದೇವಿ ಸಾಕ್ ಬಾರೆ ಹೋಗಣ, ಇನ್ನೂ ದೊಡ್ಡದಾಕತ್ ಕಣೆ ಜಗಳ ಮಾತಿ ಮಾತ್ ಬೆಳೆದು ಸಾಕ್ ನಡಿಗೆ ಮರಗಿತಿ. ಏನಂಗ್ ಗುರುಗಿಟ್ಕೊಂಡ್ ನೋಡ್ತೀಯ ಒಡೆಯರ್ತಾರ? ನಡಿಯ ಇಲ್ಲಿಂದ. ಓ ಇಲ್ಲಿಂದ ಹೋಗ್ತೀಯನ್ ಊರರಿಗೆಲ್ಲ ಬಂದ್ ಸಾರನ. ಓ ಹಿಂಗ್ ಕಳ್ತನ ಮಾಡಕ್ ಬಂದ್ಲು ಅಂತ ಹೇಳಿ. ನೀನ್ ಇಂತಾಳ ಅಂತ ಗೊತ್ತಿದ್ರೆ ಯಾವತ್ತು ನೀನ್ ಹೊಲಕ್ಕೆ ಕಾಲಿಡ್ತಿರ್ಲಿಲ್ಲ. ಥೂ ಇಂಥ ಹೊಲಕ್ ಕಾಲಿಟ್ನಲ್ಲ, ನನಗ್ ಬುದ್ಧಿ ಇಲ್ಲ. ಲೇ ಯಾವಳ ನೀನು ನಿತ್ಕಳೆ, ನನಗೆ ತೂ ಅಂತೀಯ? ನನ್ನ ಹೊಲಕ್ಕೆ ಬಂದು ಕಳ್ತನ ಮಾಡಿ ತೂ ಅಂತಾಳೆ ಮತ್ ನನಗೆ. ಬೇವರ್ಸಿ ಮುಂಡ್ಯಾರು ಹೊಲ್ದಾಗ ಯಾರು ಇಲ್ಲ ಅಂದ್ರೆ ಸಾಕು ಹಂಗೆ ಬಂದ್ ನುಗ್ಬಿಡ್ತಾರ ಹೊಲಕ್ಕೆ. ಹಾ ಯಾರು ಇಲ್ಲ ಹೊಲ್ದಾಗೆ. ಹ್ಮ್ ಪುಕ್ಷಟ್ಟೆ ಅವರೆಕಾಯಿ ಸಿಗ್ತವೆ, ತಗೊಂಡೋಗ್ ಸಾರ್ ಗೀರ್ ಮಾಡ್ಕೊಂಡ್ ಉಣ್ಣನ ಅಂತಂದು. ಹ್ಮ್ ಇವುಗಳಿಗೆ ಎಲ್ ಕೊಂಡ್ಕೊಂಡ್ ತಿನ್ನಕ್ಕಾದಿತ್ತು ಹೇಳು. ಹಾ ಹಿಂಗ್ ಕಾಳ್ತನ ಮಾಡ್ಕೊಂಡ್ ತಿಂದೆ ಉದ್ದಾರ ಆಗ್ಬಿಟ್ರಿ ಇವ್ರು.
ಅಯ್ಯೋ ಅಯ್ಯೋ ಅಯ್ಯೋ, ನೋಡಪ್ಪ, ಯೋ ಸಂಗ್ ಕಿತ್ತಿದಾಳೆ ಅವರೆಕಾಯಿನ, ಒಂದ್ ಕೆಜಿ ವಸ್ ಕಿತ್ತಾಕಿದಾಳೆ. ಏನು ಮನೆ ಹತ್ರ ಬಂದು ಗುಂಡಕ್ಕ ಒಂದ್ ದಿವ್ಸ ಅವರೆಕಾಯಿ ಕೊಡು ಅಂತಂದು ಮರ್ಯಾದೆಯಿಂದ ಕೇಳಿದ್ರೆ ಆ ಕೊಡಕ್ಕಿಲ್ವೇ ಅವರೆಕಾಯಿನ? ಆ ಎಲ್ಲರೂ ಕೊಡ್ತಾರೆ, ಇವನ ಬೆಳೆದಿದೀವಲ್ಲ ಹೋಗ್ಲಿ ಅಂತಂದು. ಆ ಈಕಿ ಹಿಂಗ ಹೊಲಕ್ ನುಗ್ಗಿ ಯಾರು ಇಲ್ದಾಗ ಹಿಂಗೆ ಆ, ಅವರೆಕಾಯಿ ಕಳ್ತನ ಮಾಡಿದ್ರೆ ಆ ಈಕಿನ ಒಳ್ಳೆಯವರು ಅಂತಾರ. ಆ ಯಾವ ತರ ಹಿಂಗ ಅವರೆಕಾಯಿ ಕೊಡಕ ಅಂತ ಕೇಳಿದ್ರೆ ಕೊಡಕತ್ತೆ ಇಂಥ ಮಕ್ಕಳಿಗೆ? ಮೊದ್ಲು ಅವರೆಕಾಯಿ ಎಲ್ಲ ಕೀಳಿಸ್ಬೇಕು. ಹ್ಮ್ ಹೆಂಗಿದ್ರು ಬೋಲ್ತದವಲ್ಲ. ಹ್ಮ್ ಹಿಂಗೆ ಬಿಟ್ರೆ ಆ, ಹಿಂಗೆ ದಿನ ಸಾಯಂಕಾಲ ಒಬ್ರು ಬೆಳಗ್ಗೆ ಒಬ್ರು ಹಿಂಗ್ ಕಿತ್ಬಿಟ್ಟು ಆ, ಹೊಲನೇ ಖಾಲಿ ಮಾಡ್ತಾರೆ ಆಟೆ. ಹಾ ಮದ್ ಹೇಳ್ಬೇಕು ನಮ್ಮ ಅಯ್ಯಪ್ಪಗೆ, ಹ್ಮ್ ಅವರೆಕಾಯಿ ಕೀಳ್ಸಪ್ಪ ಅಂತ ಹೇಳಿ. ನೋಡಿದ್ರಲ್ಲ ಗೆಳೆಯರೆ, ಆ, ಹಿಂಗ ಅವರೆಕಾಯಿ ಹೊಲಗಳ್ನ ಒಂದಿನ ಕಾಯಕ್ ಬರ್ಲಿಲ್ಲ ಅಂದ್ರೆ ಆ, ಯಾರು ಇಲ್ಲ ಅಂದ್ರೆ ಸಾಕು, ಆ, ಈ ಕೂಲಿಗೆ ಹೋಗಿರೋ ಹೆಂಗಸ್ರುಗಳು ಇರ್ತಾರಲ್ಲ, ಮನೆಗೆ ಹೋಗಕರೆ ಹಿಂಗ್ ನುಗ್ಗೊಂಬಿಡ್ತಾರೆ. ನುಗ್ಬಿಟ್ಟು ಹಿಂಗ್ ಅವರೆಕಾಯಿ ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಹ್ಮ್ ಹಿಂಗೆ ಆ, ನಿಮ್ಮೂರಲ್ಲೂ ಹಿಂಗೆ ಹೊಲ್ಗಳಿಗೆ ನುಗ್ಗಿ ಅವರೆಕಾಯಿ ಕಿತ್ಕೊಂಡು ಹೋಗ್ತಾರ? ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.